ಶ್ರೀ ಬಸವ ಟಿವಿಯ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಡಾಕ್ಟರ್ ಸಿ ಪ್ರೇಮ್ ಬಲೀಂದ್ರ ಆದ ನಾನು ರೇಖಿ ಚಿಕಿತ್ಸಕ ಮತ್ತು ಆರಿಕ್ಯುಲೋಥೆರಪಿ ಚಿಕಿತ್ಸಕ, ಅಂದರೆ ಕರ್ಣ ಚಿಕಿತ್ಸಕ. ಈ ಆರಿಕ್ಯುಲೋಥೆರಪಿಯಿಂದ ಹಿಂದೆ ತಿಳಿಸ್ಕೊಟ್ಟಿದ್ದೆ. ಆರಿಕ್ಯುಲೋಥೆರಪಿ ಅಂದರೆ ಏನು, ಇದರಿಂದ ಆಗುವಂಥ ಒಂದು ಯಾವ ರೀತಿಯ ಉಪಯೋಗಗಳಿದ್ದಾವೆ ಆರೋಗ್ಯ ಕಾರ್ಯಕ್ರಮದಲ್ಲಿ ಹೋದ ಸಲ ತಿಳಿಸಿದ್ದೀನಿ. ಆರಿಕ್ಯುಲೋಥೆರಪಿಯಿಂದ ಯಾವ್ಯಾವ ರೀತಿಯಲ್ಲಿ ಉಪಯೋಗ ಆಗುತ್ತೆ ಅನ್ನೋದರ ಬಗ್ಗೆನೂ ಹೇಳ್ತೀನಿ. ಅದಕ್ಕೆ ಮುಂಚೆ ನಾವು ಈ ಕಾಯಿಲೆ ಯಾವ ಥರ ಬರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಅದ್ರ ಜೊತೆಗೆ ಈ ಹಿಂದೆ ನಾನು ಹೇಳಿದ್ದೆ, ಆರಿಕ್ಯುಲೋಥೆರಪಿ ಪ್ರಪಂಚದಾದ್ಯಂತ ಇದರದ್ದು ಅನ್ವೇಷಣೆ ನಡೆದಿದೆ ಅಂತ. ಈ ಅಮೆರಿಕಾದಲ್ಲಿ ಯೂನಿವರ್ಸಿಟಿ ಆಫ್ ಕ್ಯಾಲಿಫೋರ್ನಿಯಾದಲ್ಲಿ ಇದ್ರ ಬಗ್ಗೆ ಸಂಶೋಧನೆ ಮಾಡಿದ್ದಾರೆ. ಸಂಶೋಧನೆ ಮಾಡಿ ಎಡಕ್ಕೆ ಕೈಯಿಂದ ಬಲಗಿವಿ, ಬಲ ಕೈಯಿಂದ ಎಡಗಿವಿ ಹಿಡ್ಕೊಂಡು ಏನು ಬಸ್ಕಿ ಹೊಡಿತಾರೆ. ಈ ಬಸ್ಕಿ ಹೊಡಿಬೇಕಾದ್ರೆ ಕಿವಿಯಲ್ಲಿ ಹಿಡ್ಕೊಂಡು ಪ್ರಚೋದನೆ ಮಾಡಿದ್ರೆ ಅದು ಮೆದುಳಿಗೆ ಪ್ರಚೋದನೆ ಆಗುತ್ತೆ, ಅದರಿಂದ ಮೆದುಳು ಇಂಪ್ರೂವ್ಮೆಂಟ್ ಆಗ್ತಾಯಿದೆ ಅಂತ ಕಂಡುಹಿಡ್ದಿದ್ದಾರೆ. ಇದನ್ನು ಈ ಒಂದು ಸಂಶೋಧನೆ ಅಲ್ಲಿಂದ ಬಿಟ್ಟು ಮತ್ತು ಅಮೆರಿಕಾಯಿಂದ ಆದಮೇಲೆ ಅವರು ಆ ಸಂಶೋಧನೆ ಮಾಡಾದಮೇಲೆ ಇದ್ರ ಬಗ್ಗೆ ಅನ್ವೇಷಣೆ ಮತ್ತೆ ಮಾಡಿದಾಗ ಇದರಲ್ಲಿ EEGನಲ್ಲೂ ಕೂಡ ಇದ್ರ ಬಗ್ಗೆ ಅನ್ವೇಷಣೆ ಮಾಡಿದ್ದಾರೆ. ಆವಾಗ ನಮ್ಮ ಮೆದುಳಿನ ಸಮತೋಲನ ಇದೆ ಅನ್ನೋದು ಗೊತ್ತಾಗಿದೆ. ಅಂದರೆ ಈ ಒಂದು ಇನ್ಸ್ಟ್ರೂಮೆಂಟ್ ಏನು EEGನಲ್ಲಿ ನಮ್ಮ ಮೆದುಳನ್ನು ಚೆಕ್ ಮಾಡ್ತಾರೆ, ಅದರಲ್ಲೂ ಕೂಡ ಇದು ಸಮತೋಲನ ಕಾಪಾಡುತ್ತೆ. ಈ ಸಮತೋಲನದಿಂದ ಗೊತ್ತಾಗತ್ತೆ ನಮ್ಮ ದೇಹದ ಸಮತೋಲನವನ್ನು ಮೆದುಳು ಕಾಪಾಡುತ್ತೆ. ಈ ಕಿವಿನಲ್ಲಿ ಲೋಬನ್ನ ನಾವು ಎಳೆಯೋದ್ರಿಂದ, ಕಿವಿಯನ್ನು ಕೆಳಗಡೆ ನಾವು ಹಿಡ್ಕೊಂಡು ಎಳೆಯೋದ್ರಿಂದ ಅದು ನಮಗೆ ಯಾವ ರೀತಿ ಉಪಯೋಗ ಆಗುತ್ತೆ ಅನ್ನೋದನ್ನು ಅವರು ಕಂಡುಹಿಡಿದಿದ್ದಾರೆ. ನಾವು ಬಸ್ಕಿ ಯಾವ ಥರ ಓಡಿಸ್ತಾಯಿದ್ರು ಅಂದರೆ, ಹಿಂದಿನ ಇದರಲ್ಲಿ ಸ್ಕೂಲ್ ಮಾಸ್ಟ್ರುಗಳು ಏನು ಮಾಡ್ತಾಯಿದ್ರು ಅಂದರೆ, ಸ್ಕೂಲ್ ಮಾಸ್ಟ್ರು ಟೀಚರ್ಗಳು ಮಕ್ಕಳಿಗೆ ಈ ಹೋಮ್ವರ್ಕ್ ಮಾಡಿಲ್ಲ ಅಂದರೆ ಅಥವಾ ಓದ್ಕೊಂಡು ಬಂದಿಲ್ಲ ಅಂದರೆ ಏನು ಮಾಡ್ತಿದ್ರು ಅಂತಂದರೆ, ಆ ಒಂದು ಕೈಯಲ್ಲಿ ಬಲಗೈಯಿಂದ ಎಡಗಿವಿ, ಎಡಗೈಯಿಂದ ಬಲಗಿವಿನ ಹಿಡ್ಕೊಂಡು ಬಸ್ಕಿ ಹೊಡೀರಿ ಅಂತ ಹೇಳ್ತಾಯಿದ್ರು. ಈ ಥರ ಬಸ್ಕಿ ಹೊಡೆದು ಶಿಕ್ಷೆ ಕೊಡ್ತಾಯಿದ್ರು. ಅದನ್ನು ಹಿಂದಿನ ಕಾಲದಲ್ಲಿ ಏನು ಅಂತಂದರೆ, ಶಿಕ್ಷೆ ಅನ್ನೋದೊಂದು ಏನಿತ್ತು ಅಂದರೆ, ಅದರಿಂದ ಮಕ್ಕಳಿಗೆ ನರಮಂಡಲದಲ್ಲಿ ಪ್ರಚೋದನೆ ಆಗ್ತಾಯಿತ್ತು. ಆ ಪ್ರಚೋದನೆ ಏನಾಗ್ತಿತ್ತು, ಅದರಿಂದ ಅವರಿಗೆ ಮೆದುಳು ಒಂದು ಪ್ರಚೋದನೆ ಆಗಿ ಆ ಮೆದುಳಿನ ನರಗಳು ಮೆದುಳು ಅವ್ರಿಗೆ ಬ್ಯಾಲೆನ್ಸ್ ಆಗ್ತಿತ್ತು. ಆ ಬ್ಯಾಲೆನ್ಸ್ ಆಗೋದ್ರಿಂದ ಅವ್ರಿಗೆ ಜ್ಞಾಪಕ ಶಕ್ತಿ ವೃದ್ಧಿ ಆಗ್ತಾಯಿತ್ತು. ಇದನ್ನು ಜ್ಞಾಪಕ ಶಕ್ತಿ ಯಾವ ಥರ ವೃದ್ಧಿ ಆಗುತ್ತೆ ಅನ್ನೋದನ್ನು ಅಂದರೆ, ಅದನ್ನು ಅಮೇರಿಕಾದಲ್ಲಿ ಸಂಶೋಧನೆ ಮಾಡಿದಾಗ ಇದನ್ನು ಅವ್ರೇನಂದರು ಅಂದರೆ ಸೂಪರ್ ಬ್ರೈನ್ ಯೋಗ ಅಂತ ಹೇಳಿದ್ರು ನಮಗೆ. ಅಂದರೆ ಇಲ್ಲಿ ನಮ್ಮ ಒಂದು ಏನಿದೆ ಒಂದು ವೈಜ್ಞಾನಿಕವಾಗಿ ನಾವೇನು ಮಾಡ್ತಾಯಿದ್ವಿ, ಹಿಂದಿನ ಕಾಲದಲ್ಲಿ ಸ್ಕೂಲಲ್ಲಿ ಹೋದಾಗ ಶಿಕ್ಷೆ ಕೊಡ್ತಾಯಿದ್ರು. ಅಂದರೆ ಅದನ್ನು ನಾವು ಶಿಕ್ಷೆ ಅಂದ್ಕೊತಾ ಇದ್ವಿ, ಅದು ಶಿಕ್ಷೆ ಅಲ್ಲ. ಅದು ಬಂದು ಏನಾಗ್ತಿತ್ತು ಅಂದರೆ ನಮ್ಮ ಮೆದುಳಿಗೆ ಒಂದು ಪ್ರಚೋದನೆ ಆಗ್ತಾಯಿತ್ತು. ಆ ಪ್ರಚೋದನೆ ಆಗೋದ್ರಿಂದ ಏನಾಗ್ತಿದೆ ಅಂತಂದರೆ ಮೆದುಳಿನ ನರತಂತುವಿಗೆ ನಮ್ಮ ಕಿವಿಯಿಂದ ಹೋಗುವಂತಕ್ಕಂಥ ಪ್ರಚೋದನೆಗಳು ಮೆದುಳಿನ ನರಮಂಡಲದ ವ್ಯವಸ್ಥೆನ ಕರೆಕ್ಟ್ ಮಾಡ್ತಿತ್ತು. ಆ ಕರೆಕ್ಟ್ ಮಾಡೋದ್ರಿಂದ ಏನಾಗ್ತಿತ್ತು ಅಂದರೆ ಅವ್ರಿಗೆ ಅದು ಜ್ಞಾಪಕ ಶಕ್ತಿ ಬರ್ತಾಯಿತ್ತು. ಇದನ್ನು ಅಮೇರಿಕಾದಲ್ಲಿ ಏನು ಅಂದರೆ ಅದನ್ನು ಸಂಶೋಧನೆ ಮಾಡಿ ಇದನ್ನು ಸೂಪರ್ ಬ್ರೈನ್ ಯೋಗ ಅಂತ ಮಾಡಿದ್ರು. ಇದನ್ನಂದರೆ ನಮಗೆ ಅದನ್ನು ಒಂದು ವೈಜ್ಞಾನಿಕವಾಗಿ ರೀತಿಯಲ್ಲಿ ಅದನ್ನು ನಮಗೆ ಮತ್ತೆ ಹಿಂದಿರುಗಿಸಿ ಕೊಡ್ತಾ ಇದ್ದಾರೆ. ಇದನ್ನು ಈಗ ಅವರು ಬೇರೆ ಥರಕ್ಕೆ ಸೂಪರ್ ಬ್ರೈನ್ ಯೋಗದಲ್ಲಿ ವೈಜ್ಞಾನಿಕವಾಗಿ ಎಲ್ಲನೂ ತೊಗೊಂಬಂದು ನಮ್ಗೆ ಹೇಳ್ತಾ ಇದ್ದಾರೆ, ಹಂಗೆ ಮಾಡ್ಬೋದು ಹಿಂಗೆ ಮಾಡ್ಬೋದು ಅಂತ. ಆದರೆ ನಮ್ಮಲ್ಲಿರುವಂಥದ್ದೇ ಇದನ್ನು ಸಾಂದೀಪಿನಿ ಒಂದು ಚಿತ್ರಕಲೆಯಲ್ಲಿ ಚಿಕಿತ್ಸೆಯನ್ನು ಅಲ್ಲಿ ಚಿತ್ರಕಲೆಯಲ್ಲಿ ತೋರಿಸಿದ್ದಾರೆ. ಅದೇ ಚಿತ್ರಕಲೆಯನ್ನು ಅವತ್ತಿನ ಕಾಲದಲ್ಲಿ ಜನಗಳಿಗೆ ಅಷ್ಟಾಗಿ ಪರಿಚಯ ಆಗಿಲ್ಲ. ಅಂದರೆ ಜನಗಳು ಅದನ್ನು ಗೋಪ್ಯವಾಗಿಡ್ತಾಯಿದ್ರು. ಈ ಗೋಪ್ಯವಾಗಿ ಇಟ್ಟು ಮುಚ್ಚಿಟ್ಟಂಥದ್ದು ಅದನ್ನು ಕೆಲವರು ನಮ್ಮ ಇದರಿಂದ ಭಾರತಕ್ಕೆ ಬಂದಂಥ ವಿದೇಶಿಯರು ಕಲಿತು ಹೋಗಿರೋಂಥದ್ದನ್ನ ಅಲ್ಲಿ ಅವರು ಮತ್ತೆ ತಿರುಗಿ ಅದನ್ನೆಲ್ಲ ನೋಡಿ ಇಲ್ಲಿ ಈ ಥರ ಮಾಡೋದ್ರಿಂದ ಏನಾಗತ್ತೆ, ಯಾವ ಥರ ಅಂತಂದ್ಬಿಟ್ಟು ಅದನ್ನು ಸಂಶೋಧನೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರು ಮಾಡ್ತಾ ಇರೋಂಥ ಸಂಶೋಧನೆಯಲ್ಲಿ ಇದರಿಂದ ಉಪಯೋಗ ಆಗಿದೆ ಅಂತ ಅವ್ರು ತಿಳ್ಕೊಂಡು ಮತ್ತೆ ಅದನ್ನು ಮಿಷಿನಲ್ಲಿ ಅಂದರೆ EEG ಅಂದರೆ ಅದನ್ನು ನಮ್ಮ ಮೆದುಳಿನ ಒಂದು ಸ್ಕ್ಯಾನ್ ಮಾಡೋಂಥದ್ದು ಒಂದು ಇದರಲ್ಲಿ ಅವರು ಹೇಳ್ತಾರೆ ಇದು ಬ್ಯಾಲೆನ್ಸ್ ಆಗುತ್ತೆ ಅಂತ ಹೇಳ್ತಾರೆ. ಈಗ ಅವರ ಸ್ಕೂಲುಗಳಲ್ಲಿ ಮತ್ತು ಅವರ ಇದರಲ್ಲಿ ಅಳವಡಿಸ್ಕೊತಾ ಇದ್ದಾರೆ. ಅಂದರೆ ಒಂದು ಕಿವಿನಲ್ಲಿ ಈ ಥರ ನರತಂತುಗಳಿಂದ ಆಗ್ತಾಯಿದೆ ಅಂತಂದ್ಬಿಟ್ಟು. ಈ ಕಿವಿಯ ನರತಂತುವಿನ ಕೆಳಗಡೆ ಏನೇನು ಇರ್ತದೆ ಅಂದರೆ ನಾವು ಅದನ್ನು ಲೋಬ್ ಅಂತ ಹೇಳ್ತೀವಿ. ಈ ಲೋಬಲ್ಲಿ ಕೆಳಗಡೆ ಏನೇನು ಇರ್ತದೆ ಅಂದರೆ ದವಡೆ ಮತ್ತು ಬಾಯಿ, ಕಣ್ಣು ಮತ್ತು ಟಾನ್ಸಿಲ್ಸು ಮತ್ತು ನಮ್ಮ ನರಮಂಡಲ ಇರ್ತದೆ. ಈ ನರಮಂಡಲ ಜೊತೆಗೆ ಆಕ್ಸಿಜನ್ ಸಪ್ಲೈ ಆಗುತ್ತೆ. ಅಂದರೆ ನಮ್ಮ ನರಮಂಡಲದ ವ್ಯವಸ್ಥೆ ಅಲ್ಲಿಂದ ವೃದ್ಧಿ ಆಗುತ್ತೆ ನಾವು ಅದನ್ನು ಪ್ರಚೋದನೆಗೊಳಿಸೋದ್ರಿಂದ. ಈ ಒಂದು ನರಮಂಡಲ ಪ್ರಚೋದನೆ ಆಗೋದು ನಮ್ಮ ಮೆದುಳಿಗೆ ಒಂದು ರೀತಿಯ ಉಪಯೋಗ ಆಗುತ್ತೆ ಅಂತಂದರೆ ಅದರಿಂದ ನಮ್ಮ ಮೆಮೊರಿ ಪವರ್ ಆಗಿರ್ಬೋದು, ನಮ್ಮ ನರಮಂಡಲ ವ್ಯವಸ್ಥೆ ಆಗಿರ್ಬೋದು ಚೆನ್ನಾಗಾಗತ್ತೆ. ಇದನ್ನು ಯಾವುದೇ ರೀತಿಯ ಒಂದು ಇದರಲ್ಲಿ ನಾವು ಅಳವಡಿಸ್ಕೋಬೋದು. ಅಂದರೆ ಬೇರೆ ಬೇರೆಯ ಒಂದು ಚಿಕಿತ್ಸೆಗಳಲ್ಲೂ ಕೂಡ ನಮ್ಮ ಆರಿಕ್ಯುಲೋಥೆರಪಿನ ಅಳವಡಿಸ್ಕೋಬೋದು. ಅಂದರೆ ಉದಾಹರಣೆಗೆ ಕೆಲವರು ಏನು ಮಾಡ್ತಾರೆ ಅಂದರೆ ಈಗ ಆಲೋಪತಿ ತೊಗೊತಿರ್ತಾರೆ, ಅದ್ರ ಜೊತೆಗೇ ನಮ್ಮ ಆರಿಕ್ಯುಲೋಥೆರಪಿ ಚಿಕಿತ್ಸೆ ತೊಗೋಬೋದು. ಈಗ ಕೆಲವ್ರದ್ದು ಹೋಮಿಯೋಪತಿ ತೊಗೊತಿರ್ತಾರೆ, ಅದ್ರ ಜೊತೆಗೆ ಇದನ್ನು ತೊಗೋಬೋದು. ಆಮೇಲೆ ಆಯುರ್ವೇದದ ತೊಗೊತಿರ್ತಾರೆ, ಆಯುರ್ವೇದದ ಜೊತೆಗೆ ಇದನ್ನು ತೊಗೋಬೋದು. ಅಂದರೆ ಯಾವುದೇ ಚಿಕಿತ್ಸೆ ಜೊತೆಗೆ ಇದನ್ನು ತೊಗೋಬೋದು. ಇದರಲ್ಲಿ ನಾವೇನು ಮಾಡ್ತೀವಿ ಅಂದರೆ, ಇನ್ನು ಮುಂಚೆನೇ ಹೇಳಿದ್ದೆ, ಹಿಂದಿನ ಕಾಲದಲ್ಲಿ ಮಕ್ಕಳಿಗೆ ಕಿವಿಗೆ ಎಣ್ಣೆ ಹಾಕಿ ನೀವಿಸ್ತಾಯಿದ್ರು. ಆ ಎಣ್ಣೆ ಹಾಕಿ ಅವ್ರಿಗೆ ಕಿವಿಗೆ ಮಸಾಜ್ ಮಾಡ್ತಿದ್ದಾಗ ಅಜ್ಜಿರು ಮಾಡ್ತಿದ್ರು. ಅದನ್ನು ಮಾಡಿದಾಗ ಮಕ್ಕಳಿಗೆ ಕೈ ಕಾಲು ನೋವೆಲ್ಲ ಹೋಗೋದು, ಆರೋಗ್ಯವಂತರಾಗೋರು, ನಿದ್ದೆ ಚೆನ್ನಾಗಿ ಬರೋದು ಅಂತ. ಈ ಒಂದು ಕಿವಿಯ ಒಂದು ಇದರಲ್ಲಿ ನರಮಂಡಲದ ವ್ಯವಸ್ಥೆಯಲ್ಲಿ ನಾವು ಅದನ್ನು ಪ್ರಚೋದನೆಗೊಳಿಸಿದ್ರೆ ಈ ಚೆನ್ನಾಗಿ ನಿದ್ದೆನೂ ಬರುತ್ತೆ. ಇನ್ಸೋಮೇನಿಯಾ ಅನ್ನೋದು ಕೂಡ ಕಾಯಿಲೆ ವಾಸಿಯಾಗುತ್ತೆ ಇದರಿಂದ ಅಂತ ಅದನ್ನು ಕಂಡುಹಿಡಿದಿದ್ದಾರೆ. ಇದರಲ್ಲಿ ಏನೇನು ಕಾಯಿಲೆ ಬರ್ತದೆ, ಅದಕ್ಕೆ ಯಾವ್ಯಾವ ಕಾಯಿಲೆನ ಯಾವ್ಯಾವ ಥರ ವಾಸಿ ಮಾಡ್ಕೋಬೋದು ಅನ್ನೋದು ಕೂಡ ಇದೆ. ಇದ್ರ ಜೊತೆಗೆ ಏನು ಅಂತಂದರೆ ಈ ಆಯಿಲ್ ಬರುತ್ತೆ, ಅಂದರೆ ಅರೋಮಾ ಆಯಿಲ್ ಅಂತ ಬರುತ್ತೆ, ಅಂದರೆ ಸುವಾಸನೆಯ ಎಣ್ಣೆಗಳು ಅಂತ. ಈ ಸುವಾಸನೆ ಎಣ್ಣೆಗಳನ್ನ ಏನಿದೆ ಅದನ್ನು ಕೂಡ ನಾವು ಕಿವಿಯಲ್ಲಿ ಹಚ್ಬೋದು. ಅಂದರೆ ಆ ನರಮಂಡಲನ ಪ್ರಚೋದನೆ ಮಾಡಬೇಕಾದ್ರೆ ಕಿವಿಯಲ್ಲಿ ಅರೋಮಾನ ಆಯಿಲ್ನ ಹಚ್ಕೊಂಡು ಅದರಿಂದ ನಾವು ಮಸಾಜ್ ಮಾಡ್ಬೋದು. ಈ ಮಸಾಜ್ ಮಾಡೋದ್ರಿಂದ ಕೂಡ ಉಪಯೋಗ ಇದೆ. ಅಂದರೆ ನರ ತಂತುಗಳೇನಿದ್ದಾವೆ, ನರ ನಾಡಿಗಳೇನಿದ್ದಾವೆ, ಆ ನರನಾಡಿಗಳನ್ನ ನಾವು ಪ್ರಚೋದನೆಗೊಳಿಸೋದ್ರಿಂದ ನಮ್ಮ ಮೆದುಳಿಗೆ ಆ ಒಂದು ಪ್ರಚೋದನೆ ಆಗುತ್ತೆ. ನಮ್ಮ ಮೆದುಳು ಪ್ರಚೋದನೆ ಯಾವಾಗ ಆಗುತ್ತೆ, ಅಲ್ಲಿಂದ ನಮ್ಮ ಲಿವರ್ ಅಂತ ನಾವೇನು ಹೇಳ್ತೀವಿ, ಅಲ್ಲಿ ನಮ್ಮ ಲಿವರ್ ಬಂದು ನೆಕ್ಸ್ಟು ದೊಡ್ಡ ಆರ್ಗಾನ್, ನಮ್ಮ ಚರ್ಮದ ನೆಕ್ಸ್ಟ್ ಬರೋದೇ ಲಿವರ್ ದೊಡ್ಡ ಆರ್ಗಾನ್. ಆ ಆರ್ಗಾನಲ್ಲಿ ಏನಾಗುತ್ತೆ ಅಂದರೆ ನಮ್ಮ ಒಂದು ರಸ ಉತ್ಪತ್ತಿ ಆಗುತ್ತೆ. ಆ ರಸ ಉತ್ಪತ್ತಿ ಆಗೋದು ದೇಹದ ಎಲ್ಲ ಭಾಗಕ್ಕೆ ಸಪ್ಲೈ ಆಗುತ್ತೆ, ಅಂದರೆ ಹರ್ಕೊಂಡು ಹೋಗುತ್ತೆ. ಆವಾಗ ಅದು ನಮ್ಮ ಕಾಯಿಲೆನ ವಾಸಿ ಮಾಡುತ್ತೆ ಅಂತ ಹೇಳ್ತಾರೆ. ಇದರಿಂದ ಇನ್ನೊಂದೇನು ಅಂದರೆ ಈ ಸ್ಟ್ರೆಸ್ ಅಂತ ನಾವು ಹೇಳ್ತೀವಿ. ಈಗಿನ ಕಾಲದಲ್ಲಿ ಸ್ಟ್ರೆಸ್ ಅನ್ನೋದು ತುಂಬ ಜನಕ್ಕಿದೆ. ಅಂದರೆ ಕೆಲಸದಲ್ಲಿ ಒತ್ತಡಗಳು, ಮನೆಯಲ್ಲಿ ಒತ್ತಡಗಳಿರ್ಬೋದು, ಆಚೆ ಬಂದಾಗ ಟ್ರಾಫಿಕ್ ಒತ್ತಡಗಳು, ಯಾವುದೇ ರೀತಿಯಾದ ಒತ್ತಡಗಳ ಕೂಡ ಜನಗಳಿಗೆ ತಡ್ಕೊಳ್ಳೋಂಥ ಶಕ್ತಿ ಈಗ ಕಡಿಮೆ ಇದೆ. ಆ ಒಂದು ತಡ್ಕೊಳ್ಳೋಂಥ ಶಕ್ತಿ ಕೂಡ ಅಂದರೆ ಒಂದು ಮೆದುಳಿಗೆ ಸ್ಟ್ರಾಂಗ್ ಇಲ್ಲ ಅಂತ ಹೇಳ್ತೀವಿ. ಅಂದರೆ ನಮ್ಮ ಮೆದುಳು ಸ್ಟ್ರಾಂಗ್ ಆಗಬೇಕು ಫಸ್ಟು, ಜೊತೆಗೆ ನಮ್ಮ ದೇಹ ಕೂಡ ಸ್ಟ್ರಾಂಗ್ ಆಗಬೇಕು. ಮೆದುಳು ಯಾವಾಗ ಸ್ಟ್ರಾಂಗ್ ಆಗುತ್ತೆ ಆವಾಗ ನಮ್ಮ ದೇಹ ಕೂಡ ಸ್ಟ್ರಾಂಗ್ ಆಗುತ್ತೆ. ನಮ್ಮ ಮೆದುಳು ವೀಕ್ ಆದರೆ ನಮ್ಮ ದೇಹ ಕೂಡ ವೀಕ್ ಆಗುತ್ತೆ. ಈ ಒಂದು ಆರಿಕ್ಯುಲೋಥೆರಪಿನಲ್ಲಿ ನಮ್ಮ ಮೆದುಳಿಗೆ ಪ್ರಚೋದನೆ ಆಗೋದು. ಆ ಮೆದುಳಿಗೆ ಪ್ರಚೋದನೆ ಆಗೋದ್ರಿಂದ ನಮ್ಮ ಸ್ಟ್ರೆಸ್ ಲೆವೆಲ್ ಕೂಡ ಕಡಿಮೆ ಆಗುತ್ತೆ. ಈಗ ಯಾವುದೇ ರೀತಿಯ ಸ್ಟ್ರೆಸ್ ಆಗಿರ್ಬೋದು, ಎಂಥದ್ದೇ ಒಂದು ಸ್ಟ್ರೆಸ್ ಆಗಿರ್ಬೋದು, ವರ್ಕಿಂಗ್ ಸ್ಟ್ರೆಸ್ ಆಗಿರ್ಬೋದು, ಅಥವಾ ಮಕ್ಕಳಿಗೆ ಓದೋ ಒಂದು ಸ್ಟ್ರೆಸ್ ಆಗಿರ್ಬೋದು, ಎಲ್ಲದಕ್ಕೂ ಒಂದು ಉಪಯೋಗ ಆಗುತ್ತೆ. ಜೊತೆಗೆ ಈ ಮಕ್ಕಳಿಗೆ ನಾವು ಈ ಒಂದು ಚಿಕಿತ್ಸೆ ಮಾಡಬೇಕಾದ್ರೆ ಏನು ಮಾಡ್ತೀವಿ ಅಂದರೆ ಒಂದು ಆಯಿಲ್, ಅರೋಮಾ ಆಯಿಲ್ ಅದನ್ನು ಹಾಕಿ ಮಸಾಜ್ ಮಾಡ್ಬೋದು. ಯಾಕಂದರೆ 12 ವರ್ಷದ ಮಕ್ಕಳಿಗೆ ಇದನ್ನು ನಾವು ಸೀಡ್ ಹಾಕೋದಿಲ್ಲ, ಅಂದರೆ ಬೀಜನ ಹಾಕೋದಿಲ್ಲ ಅಂತ. ಅದಕ್ಕೇನು ಮಾಡ್ತೀವಿ, ಅವ್ರಿಗೆ ಆಯಿಲ್ನ ಹಾಕಿ ಮಸಾಜ್ ಮಾಡ್ತೀವಿ. ಮಸಾಜ್ ಮಾಡೋದ್ರಿಂದನೂ ಉಪಯೋಗ ಆಗುತ್ತೆ. ಅಂದರೆ ಈಗ ಬೀಜನೇ ಹಾಕಬೇಕು ಅಂತೇನಿಲ್ಲ, ಆ ಒಂದು ಮಸಾಜ್ ಅಂದರೆ ಅದನ್ನು ನರತಂತುಗಳನ್ನ ಪ್ರಚೋದನೆ ಮಾಡೋದ್ರಿಂದನೂ ಕೂಡ ಅದು ಮೊದಲು ನರತಂತುಗಳು ಕೆಲಸ ಮಾಡಿದಾಗ ನಮ್ಮ ಒಂದು ಸ್ಟ್ರೆಸ್ಸು ಅಥವಾ ಯಾವುದೇ ಒಂದು ಇದಾಗಿರ್ಬೋದು ವಾಸಿ ಆಗುತ್ತೆ ಅಂತ ಹೇಳ್ತೀವಿ. ನಮಗೆ ಯಾವ್ಯಾವ ಥರ ಕಾಯಿಲೆ ಬರುತ್ತೆ ಅಂತಂದರೆ ಮನುಷ್ಯನಿಗೆ ಸ್ಟ್ರೆಸ್ ಅಂತ ಒಂದು ಹೇಳಿದೆ. ಪ್ಲಸ್ ಏನು ಅಂದರೆ ಈಗ ಊಟದ ಅಭ್ಯಾಸ ಕೆಲವ್ರಿಗೇನು ಅಂದರೆ ನಮ್ಮ ಆರೋಗ್ಯದಲ್ಲಿ ಊಟ ಅಂದರೆ ಊಟದ ವ್ಯವಸ್ಥೆ ನಮ್ಮ ಏನಿದೆ ಅದು ತುಂಬ ಒಳ್ಳೆಯದು. ನಮ್ಮ ಭಾರತ ದೇಶದಲ್ಲಿ ಏನಿದೆ ಊಟದ ವ್ಯವಸ್ಥೆ, ಇವತ್ತು ಅಮೇರಿಕಾ ವಿದೇಶಿಗರು ಏನು ಅಂತಂದರೆ ಅದನ್ನು ಅಳವಡಿಸ್ಕೊತಾ ಇದ್ದಾರೆ. ಅದೇ ಥರ ನಮ್ಮ ಈ ಚಿಕಿತ್ಸೆ ಕೂಡ ಅಳವಡಿಸ್ಕೊಂಡಿದ್ದಾರೆ. ಈ ಬಾಳೆ ಎಲೆಯಲ್ಲಿ ಊಟ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಅವರು ಬಾಳೆ ಎಲೆ ತೊಗೊಂಡು ಊಟ ಮಾಡ್ತಾಯಿದ್ದಾರೆ. ಆಮೇಲೆ ನಮ್ಮಲ್ಲಿರೋಂಥ ಒಂದು ಪಲ್ಯಗಳಾಗಿರ್ಬೋದು ಅಥವಾ ನಮ್ಮಲ್ಲಿರೋಂಥ ಪದಾರ್ಥಗಳಾಗಿರ್ಬೋದು, ಇವೆಲ್ಲನೂ ಅವ್ರೇನು ಹೇಳ್ತಾರೆ ಅಂತಂದರೆ ಇವೆಲ್ಲನೂ ಒಂದು ಚಿಕಿತ್ಸೆ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಒಂದು ಮೆಡಿಸನ್ ರೂಪದಲ್ಲಿ ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ. ಅದಾದಮೇಲೆ ಈಗ ನಾವು ಅದರಿಂದ ನಾವು ಆಹಾರ ಏನು ತಗೊತೀವಿ, ಈ ಆಹಾರದಲ್ಲಿ ನಮಗೆ ಜೀರ್ಣಕ್ರಿಯೆ ಮೊದಲನೇದಾಗಿ, ಅಂದರೆ ನಾವು ತಗೊಳ್ಳೋಂಥ ಆಹಾರನ ನಮಗೆ ಪಚನ ಆಗಬೇಕು, ಜೀರ್ಣ ಆಗಬೇಕು. ನಮ್ಮ ಆಹಾರ ಜೀರ್ಣ ಆಗಿಲ್ಲ ಅಂದಾಗ ನಮ್ಮ ವ್ಯವಸ್ಥೆ ಕೆಡುತ್ತೆ. ಅಂದರೆ ಆಹಾರದ ವ್ಯವಸ್ಥೆಯಲ್ಲಿ, ಅಂದರೆ ಜೀರ್ಣಾಂಗದ ವ್ಯವಸ್ಥೆ ಏನಿದೆ, ಇದು ಬಾಯಿಂದ ಗುದದ್ವಾರದವರೆಗೆ ಇರ್ತದೆ. ಈ ಬಾಯಿಂದ ಗುದದ್ವಾರ ಅಂತ ಇರೋವಂಥದ್ದು 9 ಮೀಟ್ರು. ಈ ಒಂದು ಬಾಯಿಂದ ಹೋಗುವಂಥ ಆಹಾರ ಏನಿದೆ, ನಮ್ಮ ಆಹಾರದ್ದು ಅನ್ನನಾಳದಿಂದ ಒಳಗಡೆ ಹೋದ ಮೇಲೆ ಅದು ಯಾವಾಗ ನಮಗೆ ಜೀರ್ಣ ಆಗುತ್ತೆ ಅಂದರೆ ನಮ್ಮ ಆಹಾರ ನಾವು ಯಾವ ಥರ ತೊಗೊತೀವಿ, ಜೀವನ ಶೈಲಿನಲ್ಲಿ ಆಹಾರ ಅನ್ನೋದು ಪ್ರಾಮುಖ್ಯತೆ. ಈ ಆಹಾರ ತೊಗೊಳೋದ್ರಲ್ಲೂ ನಮ್ಮ ಆರೋಗ್ಯ ಹಾಳಾಗುತ್ತೆ. ಈ ಆರೋಗ್ಯನ ನಮ್ಮ ಜೊಲ್ಲಿನಲ್ಲಿ ಮಿಕ್ಸ್ ಆಗಬೇಕು. ನಾವು ತಿನ್ನುವಂಥ ಆಹಾರ ನಿಧಾನವಾಗಿ ತಿನ್ನಬೇಕು. ಅದರಿಂದ ಎಷ್ಟೋ ಕಾಯಿಲೆ ಬರೋದಿಲ್ಲ. ಯಾಕೆ ಅಂತಂದರೆ ಜೊಲ್ಲು ಅಂತ ಏನು ಹೇಳ್ತೀವಿ, ಬಾಯಿನಲ್ಲಿ ಬರೋವಂಥದ್ದು, ಅದನ್ನು ನಾವು ಜೊತೆಗೆ ಸೇರಿಕೊಂಡು ತಿನ್ನಬೇಕಾದ್ರೆ ಈ ಕಾಯಿಲೆ ಅನ್ನೋದು ಬರೋದಿಲ್ಲ ಅಂತ ಹೇಳ್ತೀವಿ. ಅದರಿಂದ ಏನೇನು ಕಾಯಿಲೆ ಬರುತ್ತೆ ಅಂದರೆ ನಮ್ಗೆ ಅಜೀರ್ಣ ಆಗುತ್ತೆ, ಜೀರ್ಣ ಆಗೋದಿಲ್ಲ, ವಾಮಿಟ್ ಆಗ್ಬೋದು, ಅಥವಾ ಸುಸ್ತಾಗ್ಬೋದು, ಅಥವಾ ಇನ್ನೊಂದು ಮೋಷನ್ ಆಗದೇ ಇರ್ಬೋದು. ಇವೆಲ್ಲ ಒಂದು ಜೀರ್ಣಾಂಗದ ವ್ಯವಸ್ಥೆಯಲ್ಲಿ ಬರುವಂಥ ತೊಂದರೆಗಳು. ಸ್ಟ್ರೆಸ್ ಅಂತ ಹೇಳಿದ್ರೆ ಜೀರ್ಣಾಂಗದ ವ್ಯವಸ್ಥೆ ಹೇಳಿದೆ. ಅದು ಬಿಟ್ಟು ಏನಾಗುತ್ತೆ ಅಂತಂದರೆ ಕೆಮ್ಮು, ಈ ಶ್ವಾಸಕೋಶದ ತೊಂದರೆಗಳು ಇವೆಲ್ಲ ಬರ್ತವೆ. ಅವೆಲ್ಲ ಏನಾಗುತ್ತೆ ನಮ್ಮ ಉಸಿರಾಟದ ಕ್ರಿಯೆಗಳಲ್ಲಿ, ಈ ಉಸಿರಾಟದ ಕ್ರಿಯೆಗಳಲ್ಲಿ ಏನಾಗುತ್ತೆ ಅಂತಂದರೆ ನಾವು ಈಗ ಆಚೆ ಹೋಗತಕ್ಕಂಥದ್ದು ಹೊರಗಡೆಯಿಂದ ಹೊಗೆ ಆಗಿರ್ಬೋದು, ಅಥವಾ ಅಟ್ಮಾಸ್ಫಿಯರಲ್ಲಿ ಈಗ ಬದಲಾವಣೆಗಳು ತುಂಬ ಇದೆ. ಅಂದರೆ ಆಚೆ ಹೋದರೆ ನಮ್ಗೆ ಆಮ್ಲಜನಕದ ಕೊರತೆ ಇದೆ. ಈ ಆಮ್ಲಜನಕದ ಕೊರತೆಯಿಂದ ನಮಗೆ ರೋಗಗಳು ಬರ್ತವೆ ಅಂತ ಹೇಳ್ತೀವಿ. ಆಮ್ಲಜನಕ ನಮಗೆ ಸಿಕ್ಕರೆ ನಮ್ಮ ಅರ್ಧ ಕಾಯಿಲೆ ವಾಸಿಯಾಗುತ್ತೆ. ಸೊ ಇವೆಲ್ಲ ಒಂದೊಂದು ಕಾಯಿಲೆಗಳು ನಮ್ಗೆ ಯಾವ್ಯಾವ ರೀತಿ ಬರ್ತವೆ ಅನ್ನೋದು ಒಂದೊಂದು ಒಂದೊಂದೇ ಉದಾಹರಣೆ ತಗೊತಾ ಹೋದರೆ ನಮಗೆ ಯಾವಾಗಲೂ ಹೇಳಿದೆ ಸ್ಟ್ರೆಸ್ಸು, ಅದ್ರ ಜೊತೆಗೆ ಆಹಾರದ ಕ್ರಿಯೆ, ಅದ್ರ ಜೊತೆಗೆ ಉಸಿರಾಟದ ಕ್ರಿಯೆ, ಇದೆಲ್ಲ ಆದಮೇಲೇನು ಅಂದರೆ ನಮ್ಮ ಒಂದು ದಿನಚರಿಯಲ್ಲಿ ನಾವೊಂದು ಉಪಯೋಗಿಸುವಂಥ ಭಂಗಿ ಆಗಿರ್ಬೋದು, ಅಥವಾ ಇನ್ನೊಂದು ನಾವು ಎಲ್ಲೋ ಒಂದು ಕಡೆ ಹೋಗಿ ಕೂತ್ಕೊತೀವಿ, ಕೆಲಸ ಮಾಡ್ತೀವಿ, ಆ ಕುಳಿತುಕೊಂಥ ಭಂಗಿ ಆಗಿರ್ಬೋದು, ಇವೆಲ್ಲನೂ ನಮ್ಮ ಒತ್ತಡಗಳ ಮೇಲೆ ಪರಿಣಾಮ ಬೀಳುತ್ತೆ. ಅಂದರೆ ನಮ್ಮ ಮಾಂಸಖಂಡದ ವ್ಯವಸ್ಥೆ, ನಮ್ಮ ಮೂಳೆಗಳ ವ್ಯವಸ್ಥೆ, ಇವುಗಳ ಮೇಲೆ ಪರಿಣಾಮ ಬೀಳುತ್ತೆ. ಅದರಿಂದನೂ ಕಾಯಿಲೆಗಳು ಬರುತ್ತೆ. ಅಂದರೆ ನಮಗೆ ಕಾಯಿಲೆಗಳು ಇದೇ ರೀತಿಯಾಗಿ ಬರುತ್ತೆ ಅನ್ನೋದಕ್ಕಿಂತ ಯಾವ ರೀತಿಯಿಂದಲೂ ಬರುತ್ತೆ ಅನ್ನೋದು, ಅದರ ಮೂಲ ಯಾವುದು, ಇದರೆಲ್ಲ ಮೂಲ ಬಂದು ನಮ್ಮ ಮೆದುಳಿನಲ್ಲಿ ಕೆಲಸ ಮಾಡುತ್ತೆ. ಅಂದರೆ ನಮ್ಮ ಮೈಂಡ್ ನಮಗೆ ಏನು ಅಂದರೆ ಬೌದ್ಧಿಕ ಶರೀರವಲ್ಲದ ಬೇರೆ ಬಾಹ್ಯದಲ್ಲಿ ಕೂಡ ನಮಗೆ ಒಂದು ಕೋಶಗಳಿದ್ದಾವೆ. ಈ ಪಂಚಕೋಶಗಳಲ್ಲಿ ಬರುತ್ತೆ. ಆ ಪಂಚಕೋಶಗಳಲ್ಲಿ ಮೆದುಳಿನಿಂದನೇ ನಮ್ಮ ಆರೋಗ್ಯಕ್ಕೆ ಬರುವಂಥ ತೊಂದರೆಗಳು ಅಂತ ಹೇಳ್ತೀವಿ. ಮೆದುಳಿನಿಂದನೇ ಮೈನ್ ಇಂಡೆಕ್ಸ್ ಆಫ್ the ಮೆದುಳಿಂದನೇ first ಮೊದಲ ತೊಂದರೆ ಬರೋದೇ ಮೆದುಳಿಗೆ ಅಂತ. ಅಂದರೆ ಮೆದುಳಿಗೆನೇ ಗೊತ್ತಾಗತ್ತೆ ಅಂತ. ಈ ಮೆದುಳಿಗೆ ಗೊತ್ತಾಗುವಂಥ ಕಾಯಿಲೆನ ನಾವು ಮೆದುಳಿಗೆನೇ ಟ್ರೀಟ್ಮೆಂಟ್ ಮಾಡ್ಕೊತೀವಿ. ಅಂದರೆ ಮೆದುಳಿನಿಂದನೇ ಕಾಯಿಲೆನ ವಾಸಿ ಮಾಡ್ಕೊತೀವಿ. ಈ ಮೆದುಳಿಗೆನ ಕಾಯಿಲೆ ವಾಸಿ ಮಾಡ್ಕೊತೀವಿ ಅಂತಂದಾಗ ಈ ಮೆದುಳಿಗೆ ಕಾಯಿಲೆ ವಾಸಿಯಾಗೋದಕ್ಕೆ ಎಲ್ಲಿಂದ ಅಂತಂದರೆ ಕಾಲು, ಕೈ ಇಲ್ಲೆಲ್ಲನೂ ಆಕ್ಯುಪಂಚರ್ ಕೆಲಸ ಮಾಡುತ್ತೆ. ಅಂದರೆ ಕಾಲಿಂದನೂ ಆಕ್ಯುಪಂಚರ್ ಮಾಡ್ಬೋದು, ಕೈಯಿಂದನೂ ಆಕ್ಯುಪಂಚರ್ ಮಾಡ್ಬೋದು, ಕಾಲಿಂದನೂ ಆಕ್ಯುಪ್ರೆಷರ್ ಮಾಡ್ಬೋದು, ಕೈಯಿಂದನೂ ಆಕ್ಯುಪ್ರೆಷರ್ ಮಾಡ್ಬೋದು. ಈಗ ಮುಖದಲ್ಲಿ ಆಕ್ಯುಪಂಚರ್ ಮಾಡ್ಬೋದು, ಆಕ್ಯುಪ್ರೆಷರ್ ಮಾಡ್ಬೋದು, ಕಿವಿನಲ್ಲೂ ಆಕ್ಯುಪಂಚರ್ ಮಾಡ್ಬೋದು, ಆಕ್ಯುಪ್ರೆಷರ್ ಮಾಡ್ಬೋದು. ಅಂದರೆ ಆಕ್ಯುಪ್ರೆಷರಲ್ಲಿ ಆಗ ಏನು ಅಂತಂದರೆ ನಮ್ಮ ಭಾರತ ದೇಶದಲ್ಲಿ ಆಕ್ಯುಪ್ರೆಷರು ಪ್ರಚಲಿತವಾಗಿದೆ. ಅಂದರೆ ಆರೋಗ್ಯದಲ್ಲಿ ಏನು ಅಂತಂದರೆ ಔಷಧಿರಹಿತ ಚಿಕಿತ್ಸೆಗಳು ಪ್ರಾಮುಖ್ಯತೆ ಪಡೆದಿವೆ. ನಮ್ಮ ಭಾರತ ದೇಶದಲ್ಲಿ ಹಿಂದಿನ ಕಾಲದಿಂದಲೂ ನಮ್ಮ ಚಿಕಿತ್ಸೆಗಳೆಲ್ಲ ಬಂದು ಔಷಧಿರಹಿತ ಚಿಕಿತ್ಸೆಗಳು. ಈಗ ನಾವೇನೇನು ಕಾಯಿಲೆಗಳಂತ ಹೇಳ್ಕೊಂಡು ಹೋಗ್ತೀವಿ, ಈ ಕಾಯಿಲೆಗಳೆಲ್ಲ ನಮ್ಗೆ ಏನರಿಂದ ಬರುತ್ತೆ? ಆಮೇಲೆ ಆಹಾರ ಕ್ರಮ, ಮಕ್ಕಳಿಗೇನು ಅಂತಂದರೆ ಇವತ್ತಿನ ಕಾಲದಲ್ಲಿ ಹೊರಗಿನ ತಿಂಡಿಗಳು ಜಾಸ್ತಿ. ಹಿಂದಿನ ಕಾಲದಲ್ಲಿ ಹೊರಗಿನ ತಿಂಡಿ ಇರ್ತಾ ಇಲ್ಲ ನಮಗೆ. ಹಿಂದಿನ ಕಾಲದಲ್ಲೆಲ್ಲ ಇದ್ದಿದ್ದು ನಮ್ಮ ಮನೆಯ ಆಹಾರ ಕ್ರಮ, ನಮ್ಮ ಮನೆಯಲ್ಲಿ ಊಟ, ನಮ್ಮ ಮನೆಯಲ್ಲಿ ಮಾಡತಕ್ಕಂಥ ಅಡುಗೆಗಳು. ಈಗಿನ ಕಾಲದಲ್ಲಿ ಏನು ಅಂದರೆ ಎಲ್ಲ ಮಕ್ಕಳನ್ನು ಆಚೆ ಹೋಗಿ ತಿನ್ನೋಂಥದ್ದೇ ಜಾಸ್ತಿ. ಅದರಿಂದ ಆರೋಗ್ಯ ತುಂಬ ಹಾಳಾಗ್ತಾ ಇದ್ದಾವೆ. ಈ ಎಲ್ಲ ಒಂದು ಆರೋಗ್ಯನ ಔಷಧಿರಹಿತ ಚಿಕಿತ್ಸೆಯಲ್ಲಿ ಮಾಡುವಂಥ ಒಂದು ಪದ್ಧತಿ ನಮ್ಮ ಆರಿಕ್ಯುಲರ್ ಥೆರಪಿ ನಾವು ಹೇಳ್ತಾ ಇರೋದು. ಈ ಆರಿಕ್ಯುಲರ್ ಥೆರಪಿ ಹಿಂದಿನ ಚರಕನಲ್ಲಿ ಸುಶ್ರುತರು, ವಾಗಭಟ್ರು ಇವರೆಲ್ಲ ಮಾಡಿದ್ದಾರೆ. ಇದು ನಮ್ಮ ಪ್ರಾಚೀನ ಪರಂಪರೆಯ ಒಂದು ಚಿಕಿತ್ಸೆ. ಈ ಒಂದು ಚಿಕಿತ್ಸೆಯಲ್ಲಿ ಒಂದೊಂದಾಗಿ ಹೇಳ್ತಾ ಹೋದರೆ, ಈಗ ಒಂದು ಸ್ಟ್ರೆಸ್ ಅಂತ ನಾನು ಹೇಳಿದೆ. ಈ ಸ್ಟ್ರೆಸ್ಸನ್ನು ಯಾವ ರೀತಿ ಹೋಗಲಾಡಿಸ್ಬೋದು ಅಂತಂದರೆ ಕಿವಿಯ ಕೆಳಭಾಗ ಅಂದರೆ ನಾವು ಅದನ್ನು ಲೋಬ್ ಅಂತ ಹೇಳಿದ್ವಿ. ಹಿಂದಿನ ಸಲದಲ್ಲಿ ನಾನು ತೋರಿಸಿದ್ದೆ ಲೋಬ್ ಅನ್ನೋದು. ಅದರಲ್ಲಿ ಈ ಕೆಳಭಾಗದಲ್ಲಿ ನರಮಂಡಲ ವ್ಯವಸ್ಥೆಗೆ ನಮಗೆ ಒಂದು ಬಿಂದು ಇದೆ. ಆ ಬಿಂದುನ ಪ್ರಚೋದನೆ ಮಾಡೋದ್ರಿಂದ ಆ ಪ್ರಚೋದನೆ ಬಂದು ನಮ್ಮ ನರಮಂಡಲ ವ್ಯವಸ್ಥೆಯಿಂದ ಮೆದುಳಿಗೆ ಬಂದಾಗ ಅದರಿಂದ ಅದೊಂದು ಸ್ಟ್ರಾಂಗ್ ಆಗುತ್ತೆ. ಅಂದರೆ ಅದರಿಂದ ಆ ಕಾಯಿಲೆ ವಾಸಿ ಆಗುತ್ತೆ ಅಂತ ಹೇಳ್ತೀವಿ. ಇದರಿಂದ ಯಾವುದೇ ಥರದಲ್ಲಿ ಬೇರೆ ತೊಂದರೆ ಆಗೋದಿಲ್ಲ. ಯಾಕೆ ಅಂತಂದರೆ ಇದು ನಮ್ಮ ದೇಹದಲ್ಲೇ ಆಗುವಂಥ ಪ್ರಕ್ರಿಯೆ. ನಮ್ಮ ಹಿಂದಿನ ಕಾಲದಲ್ಲಿ ಏನು ಹೇಳ್ತಾರೆ ಅಂದರೆ ಎಲ್ಲ ರೋಗಕ್ಕೂ ನಮ್ಮ ದೇಹದಲ್ಲೇ ಒಂದು ವ್ಯವಸ್ಥೆ ಇದೆ. ಅಂದರೆ ಯಾವುದೇ ಥರದಾದ ತೊಂದರೆ ಆದರೆ ಅದಕ್ಕೆ ಅದೇ ಆದ ವ್ಯವಸ್ಥೆ ಮಾಡ್ಕೊತ ಹೋಗ್ಬೋದು. ಇದಕ್ಕೆ ಸಾಮಾನ್ಯವಾಗಿ ಏನು ಅಂತಂದರೆ ಹಿಂದಿನ ಕಾಲದಲ್ಲಿ ಹೇಳೋಂಗೆ ನಮಗೇನೇ ತೊಂದರೆ ಇದ್ರೂ ಅಜೀರ್ಣ ಅದೆಲ್ಲ ಆಯಿತು ಅಂತಂದರೆ ಎಡಗಡೆ ತಿರ್ಕೊಂಡು ಮಲ್ಕೋಬೇಕು ಅಂತ ಹೇಳ್ತೀವಿ. ಸೊ ಈ ಥರ ಒಂದು ಕಾಮನ್ ಅಂದರೆ ಸಾಮಾನ್ಯವಾದ ಒಂದು ಟಿಪ್ಸ್ಗಳೇನಿರ್ತವೆ, ಈ ಥರದ್ದು ಒಂದೊಂದು ಇರ್ತವೆ. ಇವನ್ನೆಲ್ಲ ನಾವು ಮರ್ತೋಗಿದ್ದೀವಿ. ಹಿಂದಿನ ಕಾಲದಲ್ಲಿ ಏನು ಹೇಳ್ತಿದ್ರು ಅದನ್ನೆಲ್ಲ ನಾವು ಜ್ಞಾಪಿಸ್ಕೊಳ್ಳೋದಿಲ್ಲ. ಈಗೆಲ್ಲ ನಾವು ನಮಗೆ ತೊಂದರೆ ಆಯಿತು ಅಂದರೆ ಕೆಮ್ಮು ಬಂತು, ಅವಾಗೇನು ಅಂತಂದರೆ ಕಿವಿನ ಕೆರ್ಕೊಂಡ್ರೆ ಕೆಮ್ಮು ಅನ್ನೋದು ಕಡಿಮೆ ಆಗುತ್ತೆ ಅಂತ ಹೇಳ್ತೀವಿ. ಅಂದರೆ ಎಲ್ಲದಕ್ಕೂ ಕಿವಿನಲ್ಲಿ ಚಿಕಿತ್ಸೆ ಮಾಡೋದಕ್ಕೆ ಕಿವಿನ ನಾವು ಮೈಕ್ರೋಚಿಪ್ ಅಂತ ಹೇಳ್ತೀವಿ. ನಮ್ಮ ಇಡೀ ದೇಹ ಶರೀರದ ಮೈಕ್ರೋಚಿಪ್ಪು ಕಿವಿ ಅಂತ ಹೇಳ್ತೀವಿ. ಈ ಕಿವಿನಲ್ಲಿ ಹೆಂಗೆ ಚಿಕಿತ್ಸೆ ಮಾಡ್ಕೊತ ಹೋಗೋದು ಅಂತಂದರೆ, ಈಗ ನಾನು ಹೇಳಿದೆ ನಮ್ಮ ದೇಹದ ಮೇಲ್ಭಾಗ ಏನಿದೆ ಅದು ಕಿವಿಯ ಕೆಳಭಾಗ ಆಗುತ್ತೆ. ಆ ಕೆಳಭಾಗದಲ್ಲಿ ನಾವು ಚಿಕಿತ್ಸೆ ಕೊಟ್ಟಾಗ ಆ ಚಿಕಿತ್ಸೆ ಫಲಕಾರಿಯಾಗಿದೆ. ಈ ಥರ ಒಂದು ಸುಮಾರು ನಾವು ಚಿಕಿತ್ಸೆಗಳಲ್ಲಿ ಹೇಳ್ತಾ ಹೋದಂಗೆ ಈ ಕೆಮ್ಮು ಅಥವಾ ಒಂದು ಶ್ವಾಸಕೋಶದ ತೊಂದರೆ, ಸ್ಟ್ರೆಸ್ಸು, ಇವೆಲ್ಲ ಏನು ಅಂತಂದರೆ ಸಾಮಾನ್ಯವಾಗಿ ನೋಡುವಂಥದ್ದು ಕಾಯಿಲೆಗಳು. ಇವಕ್ಕೆಲ್ಲ ಏನು ಅಂತಂದರೆ ಆರಾಮಾಗಿ ಚಿಕಿತ್ಸೆ ಕೊಟ್ಟಾಗ ಒಂದು ರೋಗಿಗೆ ಯಾವುದೇ ಥರದ ತೊಂದರೆ ಇಲ್ಲದೆ ಒಂದು 4 ವಾರದಿಂದ 8 ವಾರದಲ್ಲಿ ಚಿಕಿತ್ಸೆ ಫಲಕಾರಿ ಆಗುತ್ತೆ. ಅಂದರೆ ಅವರ ಶ್ವಾಸಕೋಶದ ಒಂದು ಸ್ಟ್ರೆಂತ್ ಅಂದರೆ ನಾವೇನು ಹೇಳ್ತೀವಿ ಅದರದ್ದೊಂದು ಇದಿರುತ್ತೆ, ಅದು ವೃದ್ಧಿ ಆಗುತ್ತೆ, ಅದು ಇಂಪ್ರೂವ್ಮೆಂಟ್ ಅಂತ ಹೇಳ್ತೀವಿ, ಇಂಪ್ರೂವ್ಮೆಂಟ್ ಆಗುತ್ತೆ ಅವ್ರಿಗೆ. ಅದರಿಂದ ಅವ್ರಿಗೇನು ಅಂತಂದರೆ ಆ ಒಂದು ಶ್ವಾಸಕೋಶ ಯಾವಾಗ ಅವ್ರಿಗೆ ವೃದ್ಧಿಸುತ್ತೆ, ಅವ್ರಿಗೇನಾಗುತ್ತೆ ಅದು ಇಂಪ್ರೂವ್ಮೆಂಟ್ ಆದಾಗ ಅವ್ರಿಗೆ ಆ ಕಾಯಿಲೆ ಬರೋದಿಲ್ಲ. ಇನ್ನೊಂದೇನು ಅಂದರೆ ಇದು ನಮ್ಮ ದೇಹದಲ್ಲಿ ಒಳಗಡೆ ಆಗುವಂಥ ಪ್ರಕ್ರಿಯೆ. ಈಗ ನಾವು ಯಾವುದೇ ಒಂದು ಕಾಯಿಲೆಗೆ ಔಷಧಿ ತಗೊಂಡಾಗ ನೀವು ಹೊರಗಡೆಯಿಂದ ತಗೊತೀರ ಔಷಧಿ, ಅದು ಬಂದು ರಾಸಾಯನಿಕ ಕ್ರಿಯೆ ಇರೋವರೆಗೂ, ಅಂದರೆ ಆ ಮಾತ್ರೆ ಯಾವುದೇ ಆಗಲಿ ಅದೇನೇನಿರಲಿ ಅದು ರಾಸಾಯನಿಕ ಕ್ರಿಯೆ ಇರೋವರೆಗೂ ಅದರದ್ದು ಒಂದು ಎಫೆಕ್ಟ್ ಇರುತ್ತೆ. ಅದಾದಮೇಲೆ ಮತ್ತೆ ತಿರುಗಿ ಅದು ಬರುತ್ತೆ. ಆದರೆ ಇದರಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಸ್ವಾಭಾವಿಕವಾಗಿ ನಿಮ್ಮ ಕಾಯಿಲೆ ವಾಸಿಯಾಗುತ್ತೆ. ಇವಾಗ ನಾವೊಂದು ಮಂಡಿ ನೋವು ಇರ್ಬೋದು, ಕಾಲು ನೋವು ಇರ್ಬೋದು, ಸೊಂಟ ನೋವು ಇರ್ಬೋದು, ಕುತ್ತಿಗೆ ನೋವು ಇರ್ಬೋದು, ಅಥವಾ ಮೈ ಕೈ ನೋವು ಇರ್ಬೋದು. ಈಗ ಮೈ ಕೈನ ಮಣಿಕಟ್ಟುಗಳು, ಅದಾದಮೇಲೆ ಕೈ ಬೆರಳುಗಳು, ಕಾಲು ಬೆರಳುಗಳು, ಅಥವಾ ಭುಜದ ಅಥವಾ ಮಣಿಕಟ್ಟು ಯಾವುದನ್ನ ಇರ್ಬೋದು. ಈ ಥರ ಎಲ್ಲ ತೊಂದರೆಗಳಿಗೆ ಒಂದು 3ರಿಂದ 4 ವಾರದಲ್ಲಿ ಚಿಕಿತ್ಸೆ ಆದರೆ ಆವಾಗ ಸಾಮಾನ್ಯವಾಗಿ ಗೊತ್ತಾಗ್ಬಿಡುತ್ತೆ. ಅಂದರೆ 4 ವಾರದಲ್ಲೇ ಅದರದ್ದು ಒಂದು ಪರಿಣಾಮಕಾರಿ ಗೊತ್ತಾಗುತ್ತೆ ಯಾವ ಥರ ಇದು ಚಿಕಿತ್ಸೆ ಆಗ್ತಾಯಿದೆ ಅಂತ. ಕೆಲವು ಸಲ ಏನಾಗುತ್ತೆ ಅಂದರೆ ಸ್ವಲ್ಪ ಜಾಸ್ತಿ ಆಗುತ್ತೆ, ಆಮೇಲೆ ಮತ್ತೆ ಕಡಿಮೆ ಆಗುತ್ತೆ. ಮೊದಲು ಒಂದು 2 ದಿವಸ ಇರೋದು ಕಿವಿನಲ್ಲಿ ನೋವು ಆಗುತ್ತೆ. ಅಂದರೆ ಕಿವಿಯಲ್ಲಿ ಫಸ್ಟು ಅದು ನರಮಂಡಲಕ್ಕೆ ನಾವು ತೊಂದರೆ ಕೊಡ್ತೀವಿ ಅನ್ನೋ ಥರಕ್ಕಾಗಿರುತ್ತೆ ಅದು. ಆಮೇಲೆ ಹೋಗ್ತಾ ಹೋಗ್ತಾ ಅದರದ್ದು ಚಿಕಿತ್ಸೆ ಫಲಕಾರಿ ಆದಾಗ ಕಾಯಿಲೆ ವಾಸಿಯಾಗಿದೆ, ನನಗೆ ಇಲ್ಲವೇ ಇಲ್ಲ ಅಂದರೆ ನೋವನ್ನು ಹುಡುಕ್ತಾರೆ ಜನ. ಇದನ್ನು ಕಣ್ಣಾರೆ ನಾವು ನೋಡ್ಬಿಟ್ಟಿದ್ದೀವಿ. ಈಗ ಜನಗಳಿಗೆ ನಾನು ಮಾಡಿರೋದು ಇದರಲ್ಲಿ ಸುಮಾರು ಜನಕ್ಕೆ ಬೆಂಗಳೂರಿನ ಸುತ್ತಮುತ್ತ ಎಷ್ಟು ಜನಕ್ಕೆ ಮಾಡಿದ್ದೀನಿ, ಅದರಲ್ಲಿ ಈಗ ನೋವು ಅಂತ ಏನೋ ಬರ್ತಾರೆ. ಕೆಲವ್ರು ಬಂದರು ನಮಗೆ ಸಿವಿಯರ್ ತಲೆನೋವು ಅಂದರೆ ಮೈಗ್ರೇನ್ ಅಂತ. ಈ ಮೈಗ್ರೇನ್ ಅನ್ನೋದಕ್ಕೆ ಮಾತ್ರೆ ತೊಗೊಂಡಾಗ ಮಾತ್ರ ಕೆಲಸ ಮಾಡುತ್ತೆ, ಆಮೇಲೆ ಅವ್ರಿಗೆ ಕೆಲಸ ಮಾಡೋದಿಲ್ಲ. ಇದ್ರ ಜೊತೆಗೆ ಏನು ಅಂದರೆ ಅವ್ರಿಗೆ ಗ್ಯಾಸ್ಟ್ರಿಕ್ ತೊಂದರೆನೂ ಇರುತ್ತೆ. ಈ ಎಲ್ಲ ಇದಕ್ಕೇನು ಅಂದರೆ ರೋಗದ ಮೂಲ ಕಾರಣ ನಮ್ಮ ಒಂದು ಚಿಕಿತ್ಸೆ ಯಾವುದರಲ್ಲಿ ನಾವು ಮಾಡ್ತೀವಿ ಅನ್ನೋದನ್ನು ನೋಡ್ಕೋಬೇಕು. ರೋಗದ ಮೂಲ ಕಾರಣ ಆಚೆ ಹೋಗಬೇಕು, ಅಂದರೆ ಅದರ ತೊಂದರೆ ಆಚೆ ಹೋಗಬೇಕು. ಇದ್ರ ಜೊತೆಗೆ ನಾವೇನು ಮಾಡ್ತೀವಿ ಅಂದರೆ ನಮ್ಮ ಒಂದು ಆಹಾರ ಪದ್ಧತಿನೂ ಬದಲಾಯಿಸ್ಕೊಳ್ಳಿ ಅಂತ ಹೇಳ್ತೀವಿ, ಆಹಾರ ಪದ್ಧತಿನೂ ನೋಡ್ಕೊಳ್ಳಿ ಅಂತ ಹೇಳ್ತೀವಿ. ಈಗ ಮೈಗ್ರೇನ್ ಅಂತ ಏನು ಹೇಳ್ತೀವಿ, ಈ ಮೈಗ್ರೇನ್ನ 1 ವಾರದಿಂದ 2 ವಾರದಲ್ಲೇ ಮೈಗ್ರೇನ್ ಅನ್ನೋದು ಬರೋದೇ ಇಲ್ಲ. ಆಮೇಲೆ ಒಂದು ತಿಂಗಳು 2 ತಿಂಗಳು ಆದಮೇಲೆ ಅವರೇ ಹೇಳ್ತಾರೆ, ಸರ್ ಮೈಗ್ರೇನ್ ಅನ್ನೋದು ಹೊರಟೆ ಹೋಯ್ತು ಅಂತಾರೆ. ಅಷ್ಟೊಂದು ಅವರು ಹೇಳಿ ನಮಗೆ ಸ್ಟ್ರೆಸ್ ಇತ್ತು, ನಮಗೆ ತಲೆನೋವು ತುಂಬ ಇದೆ ಅಂತೆಲ್ಲ ಏನು ಹೇಳಿದರು, ಆ ಥರ ಎಲ್ಲ ಒಂದು ಇದನ್ನು ಅವ್ರಿಗೆ ಇಲ್ದಿರ ವಾಸಿಯಾಗಿದೆ. ನೆಕ್ಸ್ಟು ಈಗ ತಲೆನೋವು ಆದಮೇಲೆ ಈ ಕಿವಿ ಕೇಳಿಸೋದಿಲ್ಲ ಅಂತ ಕೆಲವ್ರು ಹೇಳ್ತಾರೆ. ಅಂಥವ್ರಿಗೂ ಕಿವಿ ಕೇಳಿಸ ಅಂದರೆ ನ್ಯಾಚುರಲಾಗಿ ತೊಂದರೆ ಆಗಿರಬೇಕು. ಅನ್ಯಾಚುರಲ್ ಅಂದರೆ ಎಲ್ಲೋ ಒಂದು ಬಿದ್ದು ಏಟ್ ಮಾಡಿಕೊಂಡೆ ಅಥವಾ ರಕ್ತಸ್ರಾವ ಆಗ್ತಿದೆ, ಮೂಳೆ ಮುರಿದೋಗಿದೆ, ಮೂಳೆ ಮುರಿದಿರೋದನ್ನ ಜಾಯಿಂಟ್ ಮಾಡಿದ್ದೀನಿ, ಅದರದ್ದು ತೊಂದರೆ ಇದೆ ಅಂತಂದಾಗ ಅದು ಮಾಡೋದಕ್ಕಾಗೋದಿಲ್ಲ. ಆಮೇಲೆ ಅತಿಯಾದ ಸಕ್ಕರೆ ಕಾಯಿಲೆ, ಅತಿಯಾದ BP, ಅತಿಯಾದ ದೊಡ್ಡ ದೊಡ್ಡ ಕಾಯಿಲೆಗಳು ಬಂದಾಗ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅದು ಬಿಟ್ಟು ಸಾಮಾನ್ಯವಾದಂಥ ಕಾಯಿಲೆಗಳು ಏನಿರ್ತವೆ ಅಂದರೆ ಚಿಕಿತ್ಸೆ ಫಲಕಾರಿಯಾಗಿದೆ. ಈ ಒಂದು ಚಿಕಿತ್ಸೆಯಲ್ಲಿ ಕುತ್ತಿಗೆ ನೋವು ಅಂತ ಹೇಳಿದೆ, ಇದನ್ನು ಸರ್ವೈಕಲ್ ಸ್ಪಾಂಡಿಲೈಟಿಸ್ ಅಂತ ಡಯಾಗ್ನೋಸ್ ಮಾಡಿ ಡಾಕ್ಟ್ರು ಕುತ್ತಿಗೆ ಮಾತ್ರ ಅವ್ರಿಗೆ ಅಲ್ಲಾಡ್ಸೋಕ್ಕೆ ಆಗೋದಿಲ್ಲ. ಅಂದರೆ ಕುತ್ತಿಗೆ ಅಷ್ಟು ನೋವುತ್ತೆ, ಭುಜಗಳು ನೋವುತ್ತೆ, ಕೈಗಳು ನೋವುತ್ತೆ. ಅವರೇ ಹೇಳ್ತಾರೆ ನಮಗೆ ತುಂಬ ತೊಂದರೆ ಆಗ್ತಾಯಿದೆ ಅಂತ. ಅಂಥ ಒಂದು ಕಾಯಿಲೆ ಒಂದು 7-8 ವರ್ಷ, 10 ವರ್ಷ, 20 ವರ್ಷ ಇರೋಂಥವ್ರದ್ದು ಕೂಡ ಕಡಿಮೆ ಆಗಿದೆ, ಕಡಿಮೆ ಆಗಿಬಿಟ್ಟಿದೆ. ಕೆಲವ್ರಿಗೆ ವಾಸಿಯಾಗಿದೆ. ಕೆಲವ್ರು ಹೇಳ್ತಾರೆ ನಾವು ಏನೇನೋ ಮಾಡಿದ್ವಿ ಸರ್, ಈ ಒಂದು ಚಿಕಿತ್ಸೆ ಫಲಕಾರಿಯಾಗಿದೆ. ಅಂದರೆ ಈಗ ಇದು ಬೆಂಗಳೂರಿನಾದ್ಯಂತ ಸುಮಾರು ಜನ ನಮ್ಮಲ್ಲಿ ಕಲ್ತರು, ನಮ್ಮ ಜೊತೆ ಸ್ನೇಹಿತರು ಕಲ್ತಿದ್ದಾರೆ, ಅವರೆಲ್ಲನೂ ಮಾಡ್ತಾಯಿದ್ದಾರೆ. ಇದು ಎಲ್ಲ ಕಡೆಯೂ ಫಲಕಾರಿ ಆಗ್ತಾಯಿದೆ, ಚಿಕಿತ್ಸೆ ತುಂಬ ಚೆನ್ನಾಗಿದೆ, ಯಾವುದೇ ಥರದ ತೊಂದರೆ ಇಲ್ಲ. ಅಂದರೆ ಈ ಚಿಕಿತ್ಸೆ ತಗೊಳ್ಳೋದ್ರಲ್ಲಿ ಯಾವುದೇ ಥರ ತೊಂದರೆ ಇಲ್ಲ. ಅಷ್ಟೊಂದು ನೋವಿನ ಮಾತ್ರೆ ಗುಳಿಗೆಗಳು ತೊಗೊತಾರೆ. ಈ ನೋವಿನ ಗುಳಿಗೆ ತೊಗೊಳ್ಳೋದ್ರಿಂದ ಜೊತೆಗೆ ಏನಂದರೆ ಗ್ಯಾಸ್ಟ್ರಿಕ್ ಮಾತ್ರೆ ತಗೋಬೇಕು. ಯಾಕೆ ಅಂತಂದರೆ ನೋವಿನ ಗುಳಿಗೆ ತೊಗೊಂಡಿದ್ದ ತಕ್ಷಣ ಹಿಂದೆಯೇ ಗ್ಯಾಸ್ಟ್ರಿಕ್ ಬಂದಿರುತ್ತೆ ಅವ್ರಿಗೆ. ನನ್ನ ಹತ್ರ ಬಂದಿರೋಂಥ ಪೇಷಂಟೆಲ್ಲ ಏನು ಅಂತಂದರೆ, ಸರ್ ನಾವು ಮಾತ್ರೆ ತೊಗೊಂಡಾದ್ಮೇಲೆ ನಮಗೆ ಗ್ಯಾಸ್ಟ್ರಿಕ್ ಸ್ಟಾರ್ಟ್ ಆಯಿತು ಅಂತ ಹೇಳ್ತಾರೆ. ಅಂಥವ್ರಿಗೂ ಇದು ಕಾಯಿಲೆ ವಾಸಿಯಾಗಿದೆ. ಅಂದರೆ ಈ ನೋವಿನ ಜೊತೆಗೆ ಗ್ಯಾಸ್ಟ್ರಿಕ್ ಅನ್ನೋದು ಕೂಡ ಕಡಿಮೆ ಆಗಿದೆ. ಗ್ಯಾಸ್ಟ್ರಿಕ್ ಅನ್ನೋದು ನಾನು ಆವಾಗಲೇ ಹೇಳಿದೆ, ನಮ್ಮ ಜೀರ್ಣಾಂಗದ ವ್ಯವಸ್ಥೆ. ಇದೇನಾಗುತ್ತೆ ಅಂತಂದರೆ ನಮ್ಮ ಆಹಾರ ಬಂದು ಪಚನಕ್ರಿಯೆ ಮೊದಲು ಶುರುವಾಗದೆ ಬಾಯಿನಲ್ಲಿರೋಂಥ ಒಂದು ಇದು ನಮ್ಮ ಮಿಕ್ಸರ್ ಥರ ಕೆಲಸ ಮಾಡುತ್ತೆ. ಇಲ್ಲಿಂದ ಹೊಟ್ಟೆಯೊಳಗೆ ಹೋದಂಥ ಆಹಾರ ನಮ್ಮ ಜಠರದಲ್ಲಿ ಒಂದು ಆಹಾರ ಒಂದು ಜೀರ್ಣ ಆಗಕ್ಕೆ ಶುರುವಾಗುತ್ತೆ. ಅಲ್ಲಿಂದ ಅದು 3 ಗಂಟೆ ಆದಮೇಲೆ ಕರಳುಗಳಿಗೆ ಹೋಗುತ್ತೆ. ಕರಳಿಂದ ಮತ್ತೆ ತಿರುಗಿ ನಮ್ಮ ದೇಹದ ಎಲ್ಲ ಭಾಗಗಳಿಗೂ ಸಂಚಾರ ಆಗುತ್ತೆ. ಅಂದರೆ ರಕ್ತಕ್ಕೆ ನಮ್ಮ ಶಕ್ತಿ ಬರುವಂಥದ್ದು, ಮತ್ತು ಜೊತೆಗೆ ನಮಗೆ ಅದರಿಂದ ಎಲ್ಲ ದೇಹದ ಭಾಗಗಳಿಗೆ ಹೋಗುವಂಥದ್ದು, ಅಲ್ಲಿಂದ ನಮಗೆ ಆಹಾರ ನಾವೇನು ತೊಗೊಂಡಿರ್ತೀವಿ ಜೀರ್ಣ ಆದ ಮೇಲೆ ನಮ್ಮ ಎಲ್ಲ ದೇಹದ ಭಾಗಗಳಿಗೆ ಬಂದು ಅಲ್ಲಿಂದ ನಮಗೆ ಒಂದು ಆಹಾರ ಒಂದು ಏನಿರುತ್ತೆ ಅಲ್ಲಿಂದ ಬಂದು ನಮ್ಮ ರಕ್ತ ಚಲನೆಯಲ್ಲಿ ಬಂದಾಗ ಅದು ರಕ್ತದಲ್ಲಿ ಸೇರಿಕೊಂಡಾದ ಮೇಲೆ ನಮಗೆ ಅಲ್ಲಿಂದ ಹೆಚ್ಚು ಕಮ್ಮಿ ಆದಂಥದ್ದು, ಅಂದರೆ ಜೀರ್ಣ ಆಗದೇ ಇರುವಂಥದ್ದು ಆ ಒಂದು ಕಾಯಿಲೆ ಆಗಿ ಪರಿವರ್ತನೆ ಆಗ್ತಾ ಹೋಗುತ್ತೆ. ಅಂದರೆ ಪ್ರೋಟೀನು, ಕಾರ್ಬೋಹೈಡ್ರೇಟ್ಸು, ಫ್ಯಾಟ್ಸ್ ಅಂತ ಮೂರು ತೊಗೊತೀವಿ. ಈ ಮೂರೂ ನಮ್ಮ ಪಚನ ಕ್ರಿಯೆಯಲ್ಲಿ ಪಚನ ಆದರೆ ನಮಗೆ ತೊಂದರೆ ಇಲ್ಲ, ಪಚನ ಆಗದೇ ಇದ್ದರೆ ಮಾತ್ರ ನಮಗೆ ತೊಂದರೆ. ಆ ತೊಂದರೆ ಆಗೋದರಲ್ಲಿ ಒಂದೊಂದಾಗಿ ಒಂದೊಂದಾಗಿ ತೊಂದರೆ ಕಾಣಿಸ್ಕೊಳ್ಳುತ್ತೆ. ಈ ಎಲ್ಲ ತೊಂದರೆಗಳು ನಮ್ಮ ಕಿವಿಗಳಲ್ಲಿ ನಾವು ನೋಡ್ಬೋದು. ಅಂದರೆ ಕಿವಿನಲ್ಲಿ ನಾನು ಅವಾಗಿಂದ ಹೇಳ್ದೆ, ಕಿವಿನಲ್ಲಿ ನಮ್ಮ ಒಂದು ಮೈಕ್ರೋಚಿಪ್ ಅಂತ ಏನು ಹೇಳ್ತೀವಿ, ನಮ್ಮ ದೇಹದ ಒಂದು ಮೈಕ್ರೋಚಿಪ್, ನಮ್ಮ ಇಡೀ ದೇಹದ ಭಾಗನ ಕಿವಿನಲ್ಲಿ ನೋಡಿ ಅದರಿಂದ ಇದನ್ನು ಚಿಕಿತ್ಸೆನ ಫಲಕಾರಿ ಮಾಡ್ಕೋಬೋದು. ಈ ಚಿಕಿತ್ಸೆ ಫಲಕಾರಿ ಎಷ್ಟೋ ಜನಕ್ಕೆ ಆಗಿದೆ, ಫಲಕಾರಿಯಾಗಿ ಮತ್ತೆ ತಿರುಗಿ ಕಾಯಿಲೆ ಹಿಂತಿರುಗಿ ಬರೋಲ್ಲ. ಅಂದರೆ ಒಂದು ಸಲ ನಮ್ಮ ಸ್ವಾಭಾವಿಕ ಕ್ರಿಯೆಯಲ್ಲಿ ಕಾಯಿಲೆ ವಾಸಿಯಾದರೆ ನಮ್ಮ ದೇಹದಲ್ಲಿ ಮತ್ತೆ ತಿರುಗಿ ಅದು ಹಿಂತಿರುಗಿ ಬರೋದಿಲ್ಲ. ಯಾಕೆ ಬರುತ್ತೆ? ಬರೋದಿಲ್ಲ. ಯಾಕೆಂದರೆ ಸ್ವಾಭಾವಿಕವಾಗಿ ಅದು ಆಗಿರೋದ್ರಿಂದ ನಮ್ಮ ಬಾಡಿನಲ್ಲಿ ಇಮ್ಯೂನ್ ಸಿಸ್ಟಮ್ ಬಿಲ್ಡಪ್ ಆಗುತ್ತೆ. ಯಾವಾಗ ಇಮ್ಯೂನ್ ಸಿಸ್ಟಮ್ ಬಿಲ್ಡಪ್ ಆಗುತ್ತೆ, ನಮ್ಮ ಕಾಯಿಲೆ ನಮ್ಮ ದೇಹದಿಂದ ಹೊರ ಹೋಗಿರುತ್ತೆ, ಮತ್ತು ಅದು ಬರೋವಂಥ ಅವಕಾಶಗಳು ತುಂಬ ಕಡಿಮೆ ಇರುತ್ತೆ, ಬರೋದೇ ಇಲ್ಲ. ನನಗೆ ತಿಳಿದಂಥದ್ದಲ್ಲಿ ಯಾವುದೇ ಒಂದು ಕಾಯಿಲೆ ಮತ್ತೆ ಬಂದಿಲ್ಲ. ಒಂದು ಕಿವಿನಲ್ಲಿ ಆ ಸೀಡ್ ಅನ್ನೋದನ್ನು ನಾವೇನು ಹಾಕ್ತೀವಿ ಅದು ಪ್ರಚೋದನೆ ಮಾಡಬೇಕಂದ್ರೆ ಸ್ಟಿಮ್ಯುಲೇಟ್ ಮಾಡ್ತಾ ಹೋಗ್ಬೇಕು. ಯಾವಾಗ ನಾವು ಸ್ಟಿಮ್ಯುಲೇಟ್ ಮಾಡ್ತಾ ಹೋಗ್ತಾ ಇರ್ತೀವಿ ಅದು ನಮ್ಮ ನರಮಂಡಲದಿಂದ ನಮ್ಮ ಮೆದುಳಿಗೆ ಹೋಗುತ್ತೆ. ನಮ್ಮ ಮೆದುಳಿಗೆ ಹೋಗಿದಂಥದ್ದು ನಮ್ಮ ಮೆದುಳಿನಿಂದ ನಮ್ಮ ಇಡೀ ಶರೀರಕ್ಕೆ, ಅದರಿಂದ ನರತಂತುಗಳ ನಮ್ಮ ನರಮಂಡಲದ ವ್ಯವಸ್ಥೆ ಏನಿದೆ ಅದರಿಂದ ಪ್ರಚೋದನೆ ಆದಂಥದ್ದು ನಮ್ಮ ನರಮಂಡಲದ ವ್ಯವಸ್ಥೆಯಲ್ಲಿ ಸ್ವಾಭಾವಿಕ ಕ್ರಿಯೆಯಿಂದ ಆಗೋದ್ರಿಂದ ಅದು ವಾಸಿಯಾಗಿ ಆಗುತ್ತೆ. ಇದು ತುಂಬ ಜನಗಳಿಗೆ ಆಗಿದೆ. ಇದನ್ನು ಮುಂದಕ್ಕೆ ಯಾವ್ಯಾವ ರೀತಿ ಇನ್ನೂ ಈ ಕಾಯಿಲೆಗಳ ಬಗ್ಗೆ ಅಂದರೆ ಇನ್ನೂ ನಮ್ಮ ಜನನಾಂಗದಲ್ಲಿ ಮತ್ತು ಮೂತ್ರಕೋಶದಲ್ಲಿ ಮತ್ತು ಈ ಮಂಡಿ ಊತದಲ್ಲಿ ಮತ್ತು ನಮ್ಮ ಸರ್ವೆ ಇದು ಯಾವುದು ನಮ್ಮ ನರಮಂಡಲದ ವ್ಯವಸ್ಥೆಗಳಲ್ಲಿ, ಮೂಳೆಗಳ ವ್ಯವಸ್ಥೆಗಳಲ್ಲಿ ಯಾವ ಥರ ಕೆಲಸ ಮಾಡುತ್ತೆ ಅನ್ನೋದನ್ನು ಮುಂದೆ ತಿಳಿಸ್ಕೊಡ್ತೀನಿ. ಅದಾದಮೇಲೆ ಈ ಒಂದು ಮೂಳೆಗಳು ಯಾವ ಥರ ಇರುತ್ತೆ ಅಂದರೆ, ಜನಗಳಿಗೆ ಏನಾಗುತ್ತೆ ಅಂತಂದರೆ ಅವರು ಕೂತ್ಕೊಳ್ಳೋ ಒಂದು ಸ್ಟೈಲು, ಆಮೇಲೆ ಒಂದು ಅವರು ಮಾಡುವಂಥ ಕೆಲಸಗಳು, ಈ ಒತ್ತಡದ ಕೆಲಸಗಳಲ್ಲಿ ಮಾಡೋವಂಥ ಇದರಲ್ಲಿ ಅವ್ರೇನು ಮಾಡ್ತಾರೆ ಅಂತಂದರೆ ಅವರ ಜೀವನ ಶೈಲಿನೇ ಅವ್ರು ಅಂದರೆ ಅವರು ಕೂತ್ಕೊಳ್ಳೋಂಥ ಭಂಗಿನ ಮರ್ತೋಗಿರ್ತಾರೆ. ಅವರು ಕೂತ್ಕೊಳ್ಳೋಂಥ ಭಂಗಿ ಯಾವಾಗ ಮರ್ತೋಗಿರ್ತಾರೆ ಅದನ್ನು ಯಾವಾಗಲೂ ಹಂಗೆ. ಅಂದರೆ ಈಗ ನಾವೇನು ಹೇಳ್ತೀವಿ ಅಂದರೆ ಗಂಟೆಗಳ ಕಾಲ ಕೂತಿದ್ದಾಗ ಆ ಒಂದು ನರಮಂಡಲ ಮತ್ತು ಮಾಂಸಖಂಡಗಳದ್ದು ಮತ್ತು ಮೂಳೆಗಳ ವ್ಯವಸ್ಥೆ ಏನಿರುತ್ತೆ ಅದಕ್ಕೆ ಆ ಒಂದು ಒತ್ತಡ ಶುರುವಾಗುತ್ತೆ. ಆ ಒತ್ತಡ ಶುರುವಾಗಿರುವಂಥದ್ದು ನೋವುಗಳಾಗತ್ತವೆ. ಅಂದರೆ ಆ ನರಮಂಡಲದಲ್ಲಿ ಏನಾಗುತ್ತೆ ಅಂತಂದರೆ ರಕ್ತ ಚಲನೆ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕೆ ಅಂತಂದರೆ ಅದು ಹಾಗೆ ಇರೋದ್ರಿಂದ ನರಮಂಡಲದಲ್ಲಿ ರಕ್ತ ಚಲನೆ ಅನ್ನೋದು ಆ ನರಗಳಲ್ಲಿ ಹರಿಯುತ್ತಂಥ ರಕ್ತಗಳು ಕಡಿಮೆ ಆಗ್ತಾ ಹೋದಾಗ ನಮಗೆ ನೋವುಗಳು ಕಾಣಿಸ್ಕೊಂಡು ಆ ನೋವುಗಳು ಜಾಸ್ತಿ ಆಗ್ತಾ ಹೋದಂಗೆಲ್ಲನೂ ನಮಗೆ ಊತ ಆಗ್ಬೋದು, ಉರಿ ಆಗ್ಬೋದು, ಇನ್ನೊಂದು ಥರ ತೊಂದರೆಗಳು ಕಾಣಿಸ್ತಾ ಹೋಗುತ್ತೆ. ಈ ಎಲ್ಲ ಒಂದು ನೋವುಗಳು ತೊಂದರೆಗಳು ಬಂದಾಗ ಆ ಒಂದು ನೋವು ತೊಂದರೆಗಳನ್ನು ಕೂಡ ನಾವು ಈ ನಮ್ಮ ಕರ್ಣ ಚಿಕಿತ್ಸೆಯಲ್ಲಿ ಸುಲಭವಾಗಿ ಚಿಕಿತ್ಸೆ ಮಾಡ್ಕೋಬೋದು. ಅಂದರೆ ಈ ನೋವನ್ನೆಲ್ಲ ಕಡಿಮೆ ಮಾಡ್ಕೊತಾ ಹೋಗುತ್ತೆ. ನೋವನ್ನು ಯಾವ ಥರ ಅಂತಂದು ಅವಾಗಿನಿಂದ ಹೇಳ್ತಾನೆ ಇದೆ. ಈ ಒಂದು ಕಾಲು ಕೈ ಇವೆಲ್ಲ ಏನಿದೆ ನಮ್ಮ ಒಂದು ಕಿವಿಯ ಪೂರ್ತಿ ದೇಹದ ಭಾಗ ಪೂರ್ತಿ ಕಿವಿನಲ್ಲಿರೋದ್ರಿಂದ ಅದು ಎಲ್ಲ ಕಿವಿಯ ನರಗಳಲ್ಲಿ ಇರೋದ್ರಿಂದ ನಮ್ಮ ದೇಹದ ನರಗಳು ಆ ಕಿವಿಯ ಮುಖಾಂತರ ಅದು ಮೆದುಳಿಗೆ ಹೋಗಿದೆ. ಅದು ಒಂದು ಶೀಘ್ರವಾಗಿ ಅಂದರೆ ಬೇಗ ಬೇಗ ಗುಣ ಆಗುತ್ತೆ ಅಂತ ಹೇಳ್ತೀವಿ. ಈ ಒಂದು ಗುಣ ಆಗೋಂಥದ್ದು ಸಂಪೂರ್ಣವಾಗಿ ಗುಣ ಆಗುತ್ತೆ ಹೊರತು ಮತ್ತೆ ಹಿಂತಿರುಗಿ ಬಂದಿಲ್ಲ. ಜೊತೆಗೆ ಈಗ ಆವಾಗಲೇ ಹೇಳ್ದಂಗೆ ಉಸಿರಾಟದ ಕ್ರಮದಲ್ಲಿ ಏನು ಹೇಳಿದ್ವಿ ಅಂತಂದರೆ ಉಸಿರಾಟದ ವ್ಯವಸ್ಥೆಯಲ್ಲೂ ತೊಂದರೆ ಆಗುತ್ತೆ. ಆವಾಗ ಕೆಮ್ಮು, ಆಮೇಲೆ ನಮ್ಮ ಶ್ವಾಸಕೋಶದ ತೊಂದರೆಗಳು, ಆಮೇಲೆ ಉಸಿರಾಟಕ್ಕೆ ತೊಂದರೆ ಆದಾಗ ನಮಗೆ ದೇಹದಲ್ಲಿ ಚೈತನ್ಯನೂ ಕಡಿಮೆ ಆಗುತ್ತೆ, ಶಕ್ತಿನೂ ಕಡಿಮೆ ಆಗುತ್ತೆ. ಯಾವಾಗ ನಮಗೆ ಚೈತನ್ಯ ಕಡಿಮೆ ಆಗುತ್ತೆ, ಶಕ್ತಿ ಕಡಿಮೆ ಆಗುತ್ತೆ, ನಮಗೆ ಮಾಡೋವಂಥ ಒಂದು ಕೆಲಸ ಆಗಲಿ ಒಂದು ಯಾವುದ್ರಲ್ಲೂ ಶ್ರದ್ಧೆ ಇರೋದಿಲ್ಲ. ಅದರ ಜೊತೆಗೆ ಏನಾಗುತ್ತೆ ಅಂತಂದರೆ ಶ್ರದ್ಧೆ ಅನ್ನೋದು ಕಡಿಮೆ ಆಗುತ್ತೆ. ಜೊತೆಗೇನು ಅಂದರೆ ನಮ್ಮ ಮಾನಸಿಕ ಒಂದು ಕಡಿಮೆ ಆಗುತ್ತೆ. ನಮ್ಮ ಮೆದುಳು ಅದರ ಜೊತೆಗೆ ಪ್ರಚೋದನೆ ಮಾಡೋದನ್ನು ಕಡಿಮೆ ಮಾಡುತ್ತೆ. ಈ ಒಂದು ಆರಿಕ್ಯುಲರ್ ಚಿಕಿತ್ಸೆ ಏನಿದೆ ಅದನ್ನು ತಗೊಂಡಾಗ ಈ ಒಂದು ವ್ಯವಸ್ಥೆಯಲ್ಲಿ ಆ ಒಂದು ನರಮಂಡಲ ವ್ಯವಸ್ಥೆ ಮೆದುಳಿನಲ್ಲಿ ಸ್ಟ್ರಾಂಗ್ ಮಾಡ್ತಾ ಹೋಗುತ್ತೆ. ಆ ಸ್ಟ್ರಾಂಗ್ ಮಾಡಿದಾಗ ಏನಾಗುತ್ತೆ ಅಂದರೆ ನಮಗೆ ಚಿಕಿತ್ಸೆ ಫಲಕಾರಿಯಾಗುತ್ತೆ. ಅದನ್ನು ನಾನು ಹೋದ ಸಲ ಹೇಳಿದ್ದೆ. ಅದಕ್ಕೆ ಒಂದು ಸೀಡ್ಗಳೇನು ಬರುತ್ತೆ, ಈ ಸೀಡನ್ನ ನಾವು ಚೆಕ್ ಮಾಡಿ ಅಂದರೆ ಅಲ್ಲಿ ಎಲ್ಲೆಲ್ಲಿ ಏನೇನು ತೊಂದರೆ ಇದೆ, ಯಾವ್ಯಾವ ಭಾಗದಲ್ಲಿ ತೊಂದರೆ ಇದೆ, ದೇಹದ ಯಾವ ಭಾಗದಲ್ಲಿ ತೊಂದರೆ ಕಾಣಿಸ್ತಾ ಇದೆ ಅಂತ ನೋಡಿ ಅದನ್ನು ನಾವು ಚಿಕಿತ್ಸೆ ಕೊಟ್ಟಾಗ ಅದು ಫಲಕಾರಿಯಾಗಿ ಚಿಕಿತ್ಸೆ ಸಂಪೂರ್ಣವಾಗಿ ಗುಣ ಆಗ್ತಾಯಿದೆ. ಜೊತೆಗೆ ಇನ್ನೊಂದೇನು ಅಂದರೆ ಇದನ್ನು ಆ ಒಂದು ಕಿವಿನ ಯಾವಾಗಲಾದರೂ ನಮಗೆ ಸುಸ್ತಾಯಿತು ಅಂತಂದರೆ ಹಾಗೆ ಕಿವಿನ ನಾವು ಪ್ರೆಸ್ ಮಾಡಿಕೊಂಡ್ರೂ ನಮಗೆ ಅದು ಪ್ರಚೋದನೆ ಆದರೆ ಆವಾಗ ಅದು ಮೆದುಳಿಗೆ ನರತಂತುಗಳಿಗೂ ಒಂದು ಪ್ರಚೋದನೆಯಾಗಿ ನಮ್ಮ ಒಂದು ಸುಸ್ತು ಅನ್ನೋದು ಕಡಿಮೆ ಆಗುತ್ತೆ. ಬೇಕಿದ್ರೆ ಅದನ್ನು ಅನುಭವಿಸಬಹುದು. ಮುಂದಿನ ಇದರಲ್ಲಿ ನಾನು ಬೇರೆ ಅದನ್ನ ತಿಳಿಸ್ಕೊಡ್ತೀನಿ. ಅಂದರೆ ಈ ಆರಿಕ್ಯುಲರ್ ಥೆರಪಿ ಬಗ್ಗೆ ಮತ್ತಷ್ಟು ಮಾಹಿತಿಗಳನ್ನು ತರ್ತೀನಿ. ಶರಣು ಶರಣಾರ್ಥಿ.